ಬಾರಿ ಖುಷಿಟ್ಟು ಒಂಜಿ ಎಡ್ಡೆ ವಾತಾವರಣ ಪೋಯಿನ ವರ್ಷ ಈ ಟೈಮುಡು ನಮ್ಮ ಬರ್ಸದ ನೀರ್ದ ಮಿತ್ತಿರ್ದು ಕುಲೊಂದಿತ್ತ. ಅಂಡ ಈ ವರ್ಷ ಎಡ್ಡೆ ಒಂಜಿ ವಾತಾವರಣನ ಆ ದೇವರು ನಮಕ್ ಅನುಗ್ರಹ ಮಲ್ತು ಕೊಡ್ತೇವೆ. ಪ್ರತಿಯೊರಿಯನ್ನ ಮನಸ್ಸಲ್ಲಿತ್ತನ ಎಂಚ ಬರ್ಸ ಬರುವ ಸಮಸ್ಯೆ ಒಂದು ಅಂಡ ಈ ಸರಿ ವಾ ವರ್ಷ ಬತ್ತಂಡಲ್ಲ ಸಮಸ್ಯೆ ಒಂದ್ಲಕ ಆತು ಪೊರ್ಲುದ ಅಚ್ಚುಕಟ್ಟನ್ ಮುಲ್ಪ ಮಾತ್ರ ಅತ್ತು ಪುನಸ್ತಲ್ಪಲ ಮಲ್ತದು ಆ ದೇವಿ ಎಡ್ಡೆ ವ್ಯವಸ್ಥೆನ ರೆಡಿ ಮಲ್ತು ಕೊಡ್ತಾಳೆ. ಅಂಚ ಅದು ಸುರೂಕಾದ್ಯಾನ್ ಆ ಒಂಜಿ ಮಾತ ಕಾರ್ಯಕರ್ತರಿಗೆ ಈ ಒಂಜಿ ಸಂಘಟನೆದ ಪದಾಧಿಕಾರಿಗಳಿಗೆ ದಾಯಗಂದು ಪಂಡ ಈ ಕಾರ್ಯಕ್ರಮ ಆವಡು ಪಂಡ ಅವು ಒಂಜಿ ರಡ್ಡು ದಿಂತ ತಯಾರಿ ಆತ್ತು ಒಂಜಿ ತಿಂಗಳು ಅಗಲು ಸಂಪೂರ್ಣವಾದ ತೊಡಗಿಸದು ಈ ಒಂಜಿ ಅಚ್ಚುಕಟ್ಟನ್ನು ಮಲ್ತು ನೆಟ್ಟಿ ನಮ್ಮ ಪೊರ್ಲುಡು ಈ ಒಂಜಿ ವಾತಾವರಣ ಉಲ್ಲ. ಅಂಚಾದ ಆ ಮಾತ ಪದಾಧಿಕಾರಿನಗ್ಲೆಗ್ ಐಟ್ ಬೆಂತಿನ ಮಾತೆರೆಗ್ಲ ವಿಶೇಷವಾದ ಅಗಲ್ನೊಟ್ಟಿಗೂ ಕೈ ಜೋಡಿಸೈನ ಮಾತ ಮಾತೆರ್ನಗ್ಲು ಇನಿ ಐತ ಆ ಪೂರ್ಣಕುಂಭದ ಮೆರವಣಿಗೆ ಬರ್ನಾಗ ಪೂರ್ಣಕುಂಭ ಪರ್ಯಾವ್ ಪೂರ ವ್ಯವಸ್ಥೆಯನ್ನು ಮಲ್ತನ ಮಲ್ಲ ತಂಡ ಉಂಡು. ಅಗ್ಲಿ ಸುರೂಕಾದ್ಯಾನ ಕೃತಜ್ಞತೆಯನ್ನು ಸಲ್ಲಿಸವೆ. ರಡ್ನೇದಾದ ಭಾಸ್ಕರಣೆ ಪಂಡೇರು ದೇವಿಯೇ ಮೂಲ ಬತ್ತದ ಉಲ್ಲೇರಂದು ಎಂಕ್ಲು ವರ್ಷಲವೇನು ಪನ್ಪ ಒಂದು ಮುಟ್ರಾಲ್ದ ಅಪ್ಪೆನೆ ಅಲ್ಪ ಉತ್ಸವ ಅನಾಗ ಪಿರೈರ್ದು ರಥೋತ್ಸವ ಮತ ದಾಯಗ ಅಪ್ಪನ ಬನ್ನಾಗ ದೇವೇರು ಆ ವರ್ಷೋಡು ಒಂಜಿ ದಿನ ಜನಕಲ್ನೊಟ್ಟಿಗೆ ಇಪ್ಪರೆಗೆ ಗುಡಿ ಇರ್ದು ಪಿದಾಯಿ ಬರ್ಪುನ. ಅಂಡ ನಮನ ಊಡು ಎಂಚಾತಂಡ ಬಂಡ ಆರು ಗರ್ಭಗುಡಿ ಇರ್ದು ಪಿದಾಯಿ ಬತ್ತದ ದೇವಸ್ಥಾನದ ಅಂಗನಾಡು ಮಾತ್ರ ಇಪ್ಪುನತ್ತು ನಮ್ಮನ ಊರ್ದ ಅಂಗನಗೆ ಬತ್ತದ ಯಾನ್ ಊರ್ದ ಜನಕಲ್ನೊಟ್ಟಿಗೆ ಇಪ್ಪೆ ಅಂದ ಬಂದು ರಡ್ಡು ದಿನ ಉಂತಾರೆ ಗಿಡೆ ಬೋದೇರು. ಅಂಚಾದ ಆ ಒಂಜಿ ದೇವಿನ ಪಾದುಗು ಒಂದಿಸ ಒಂದು ವಿಶೇಷವಾದ ಇನಿ ನಮ್ಮ ತೂವೊಂದುಲ್ಲ ಮುರನಿ ಗಣೇಶೋತ್ಸವ ಆಚರಣೆ ಆಂಡ್ ನಮ್ಮ ಮಾತೆರ್ಲ ಮಲ್ತ ನಮನ ಊರ್ಲ ಆತಂಡು ಅಂಡ ಅಲ್ಪ ಅಲ್ಪ ಕಲ್ಲು ಬೂರ್ರೆಗ್ಲ ಸ್ಟಾರ್ಟ್ ಆತಂಡು. ಉಂದೇನು ನಮ್ಮ ಇಂಚ ಮಲ್ಪೋಡು ನೆತ್ತ ಬಗ್ಗೆ ಇಂಚ ಜಾಗೃತಿ ಆವೋಡು. ಇನಿ ನಮ್ಮ ಏರ್ನ ವಿರೋಧಿ ಲತ್ತು ಇನಿ ಮುಸ್ಲಿಂ ಬಂಧುಲಿಪ್ಪಾಡು ಕ್ರಿಶ್ಚಿಯನ್ ಬಂಧುಲಿಪ್ಪಾಡು ಮಾತೆರೆಲ್ಲ ಮೋಕೆಡ್ ಎತ್ಕೊಂಡು ನಗಲು ನಮ್ಮ ನಮ್ಮ ಸರ್ವೇ ಜನ ಸುಖಿನೋ ಭವಂತು ಪನ್ಪ ಮಾತ ಸಮಾಜ ಮಾತ ಬಂಧುಲ್ಲ ಎಡ್ಡೆಡ್ ಬತ್ಕೊಡೊಂದು ನಮ್ಮನ ಗ್ರ ಧರ್ಮಗ್ರಂಥ ಪನ್ಪುಡು ನಮ್ಮನ ಭಟ್ರೆನಗಲು ಪೂಜೆ ಪುನಸ್ಕಾರ ಮಲ್ಪನಗಲ ಪನ್ಪುನವೇನೆ ನಮ್ಮವೇನ ಆಚರಣೆ ಮಲ್ಪುಲ್ನ ಅಂಚೆನೆ ನಮ್ಮ ಮಾತ ಮುಗ್ದೇರು ನಮ್ಮವೇನು ಚಾಚು ತಪ್ಪದೆ ಪಾಲನೆ ಮಲ್ತೊಂದುಲ್ಲ. ಆಂಡೇನಿ ಅಲ್ಪ ಅಲ್ಪ ಕಲ್ಲು ಬೂರ್ನಾಗ ಅಲ್ಪ ಅಲ್ಪ ಸುಳ್ಳು ಬಂದು ಮತಾಂತರ ಮಲ್ಪನಾಗ ಅಲ್ಪ ಅಲ್ಪ ಸೋಷಿಯಲ್ ಮೀಡಿಯಾನ್ ಪತ್ತೊಂದು ಬೇತೆ ಬೇತೆ ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮಿತ್ತು ಒಂಜಿ ದಬ್ಬಾಳಿಕೆ ಆಪುನ ಧಾರ್ಮಿಕ ಕ್ಷೇತ್ರಲಿನ ತೇಜೋವರೆ ಮಲ್ಪುನ ಚಿತ್ನ ಬೇಲೆ ಒಂದಿಪ್ಪುನಾಗ ನಮ್ಮ ಜಾಗೃತ ರಾಜ್ಯ ಪಂದಾಂಡ ದುಂಬುದ ಪತ್ತು ವರ್ಷ ಬುಡ್ದಾನಾಗ ನಮನ ಊರುಡ್ಲ ಕಲ್ಲು ಬೂರ್ನೆಕದಲ್ಲ ಡೌಟ್ ಇಜ್ಜಿ.
ನಾಗೇಶ್ ಮಾಸ್ಟರ್ಗ್ಲ ಐತು ಧೈರ್ಯೋಡು ಮುಲ್ಪ ನಿರೂಪಣೆ ಮಲ್ಪರ ತಿಕ್ಕೊಂಡ ಇಜ್ಜ ನಿಂಗೆ ಗೊತ್ತುಜ್ಜಿ. ಅಂಚಿನ ವಾತಾವರಣ ನಮ್ಮ ನಮ್ಮ ಬರು. ಅಂಚಾದಿಪ್ಪುನಗ ನಮ್ಮ ಮಾತ ಈ ಧಾರ್ಮಿಕ ಕಾರ್ಯಕ್ರಮ ಅನಗ ನಮ್ಮ ಪೂರ ರಾಜಕೀಯ ವ್ಯವಸ್ಥೆಯನ್ನು ಪೂರ ಬರಿಕಿದಿವೋಡು, ನಮ್ಮ ಮಾತೆರ್ಲ ಹಿಂದೂಲಾದ ಒಟ್ಟಾವೋಡು, ನಮ್ಮ ಜಾತಿ ವ್ಯವಸ್ಥೆಯನ್ನು ಬದುಕಿದಿವೋಡು, ನಮ್ಮ ಮಾತೆರ್ಲ ಒಂದು ಹಿಂದೂಲಾದ ಒಟ್ಟಾವೋಡು. ಅದಾಗ ಮಾತ್ರ ನಮ್ಮ ಈ ಹಿಂದೂ ಧರ್ಮ ನಮ್ಮ ಹೊರಪಾರೆ ಸಾಧ್ಯ ಆಪುಂಡು. ಅಂಚಾದ ಒವ್ವೇ ರೀತಿದ ನಮ್ಮ ಧರ್ಮಗ್ ಅಪಚಾರ ಅನಗ ನಮ್ಮ ಗಟ್ಟಿಡುಂತುದೈಕ್ ವಿರೋಧಿಸದು ನಮ್ಮ ಧರ್ಮ ರಕ್ಷಣೆ ಮಲ್ಪನಂಚಿತ್ನ ಬೇಲೆನು ನಮ್ಮ ಮಾತೆರ್ಲ ಸೇರ್ದು ಮಲ್ಪೋಡು. ಅದಾಗ ಮಾತ್ರ ಈ ಒಂಜಿ ಇಂಚಿತ್ನ ಧಾರ್ಮಿಕ ಕಾರ್ಯಕ್ರಮ ಮಲ್ಪನೆಕ್, ಇಂಚಿತ್ನ ಧಾರ್ಮಿಕ ಒಂಜಿ ಸಭೆ ಮಲ್ಪನೆಕ್, ಒಂಜಿ ನಮ್ಮ ಊರ್ದ ದೈವ ದೇವಸ್ಥಾನ ಜೀರ್ಣ ಮಲ್ಪನ ಜೀರ್ಣೋದ್ಧಾರ ಮಲ್ಪನೆಕ್ ಐಕೊಂಜಿ ಅರ್ಥ ಬರ್ಪುಂಡು. ಅಂಚಾದಿಪ್ಪುನಗ ನಮ್ಮ ಮಾತೆರ್ಲ ನಮ್ಮ ನಮ್ಮ ಕ್ಷೇತ್ರ ನಮ್ಮ ಒಲ್ಪ ಬೇ ಬೆನ್ನೆ ಬೇಲೆ ಮಲ್ಪುವ ಅಥವಾ ನಮ್ಮನ್ನ ಇಲ್ಲದ ವರ್ತ ಅಡಿಪರೆಯವು, ನಮ್ಮನ್ನ ರಾಜಕೀಯ ಕ್ಷೇತ್ರ ಅಡಿಪರೆಯವು, ಪ್ರತಿಯೊಂಜಿ ಕಡೆಟ್ಲ ನಮ್ಮ ಧರ್ಮ ರಕ್ಷಣೆಗೆ ನಮ್ಮ ಹಿಂದೂ ಧರ್ಮದ ಒಳಿತಿಗೆ ನಮ್ಮ ಹೆಂಚಿನ ಮಲ್ಪೋಡು. ನಮ್ಮ ಧರ್ಮ ರಕ್ಷಣೆ ಇತ್ತಂಡ ಮಾತ್ರ ನಮ್ಮ ಧಾರ್ಮಿಕ ವ್ಯವಸ್ಥೆ ಒರಿಯುಂಡು, ನಮ್ಮನೆ ಈ ಪೊರ್ಲುದ ಸಂಸ್ಕಾರ ಸಂಸ್ಕೃತಿ ಒರಿಯುಂಡು. ಅಂಚಾದಿಪ್ಪುನಗ ನಮ್ಮ ಮಾತೆರ್ಲ ನೆಕ್ ಜಾಗೃತರ ಓಡು. ವಿಶೇಷವಾದ ನಮ್ಮ ಜೋಕುಲೆಗೆ ನಮ್ಮ ಜೋಕ್ಲೆಗೆ ಒಂಜಿ ಜಾಗೃತಿ ಮೂಡಿಸದು ಪ್ರತಿ ನಮ್ಮ ಜೋಕ್ಲೆನ ಭಾವನೆನ ಜೋಕ್ಲೆನ ಚಲನವಲನ ಮಿತ್ತ ನಮ್ಮ ಗಮನ ದೀದು ಆ ಜೋಕ್ಲೆನ ಜಾಗೃತಿ ದೀಪನ ಬೇಲೆ ನಮ್ಮ ಅಲ್ಪಗ ಈಗ ಮಾತ ದೈವ ದೇವರ್ನ ನಾಗದೇವರ್ನ ಅನುಗ್ರಹ ನಮ್ಮ ಕಿಪ್ಪಾಡಂದು ಪಂದು ಈ ಸಂದರ್ಭಡ್ ಎಂಕ ಅವಕಾಶ ಕೊರ್ನ್ಯ ನಿಗ್ಲೆ ಮಾತೆರೆಗ್ಲ ಒಂದಿ ಸದಿ ಅಂದ್ರಡ್ ಪಾತ್ರ ಮುಗಿಪ್ಪು.